ಸ್ನೇಹಿತರೆ, ವಿಶ್ವವಾಣಿಯಲ್ಲಿ ಭೈರಪ್ಪನವರ ಮಾತನಾಡಿದ್ದು ಅವರ ಭಾಷಣದ ಬಗ್ಗೆ ಬಂದಿದೆ. ನಾನು ಓದೋ ಎರಡು ಹೆಚ್ಚು ಓದೋ ಪತ್ರಿಕೆಗಳು ಅಂದರೆ ಪ್ರಜಾವಾಣಿ, ವಿಶ್ವವಾಣಿ. ನೋಡೋ ಒಂದು ಇದು ಅಂತ ಹೇಳಿದ್ರೆ ಮುಖ್ಯವಾಗಿ ನೋಡೋದು ಯಾವುದು ಅಂದರೆ ಪಬ್ಲಿಕ್ TV. ಕಾರಣ ಅಂದರೆ ನಾನು ಜಗಳ ಕೂಡ ಆಡಬಹುದು, ಅವ್ರ ಜೊತೆ ಸಂಬಂಧ ಕೂಡ ಇಟ್ಕೊಳ್ಬಹುದು ಅನ್ನೋ ವ್ಯಕ್ತಿಗಳಿವರೆಲ್ಲ. ರಂಗ ಇರಲಿ ಅಥವಾ ನಮ್ಮ ವಿಶ್ವೇಶ್ವರ ಭಟ್ರಿರಲಿ, ಎಲ್ಲೋ ಒಂದು ಕಡೆ ಆ ಫೀಲಿಂಗ್ ಇದ್ದೇ ಇರುತ್ತೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಅವ್ರ ಬಗ್ಗೆ ಎಲ್ಲೋ ಸಿಟ್ಟಿನಿಂದ ಮಾತನಾಡಿದ ತಕ್ಷಣ ಅವ್ರ ಬಗ್ಗೆ ದ್ವೇಷ ನಂಜು ನಮ್ಮಲ್ಲಿದೆ ಅಂತ ಅಲ್ಲ. ಬಹುಶಃ ಅವ್ರಿಗೂ ಇರೋದಿಲ್ಲ, ಇದ್ದೇ ಇರುತ್ತೆ. ನಮಗೆ ಗೊತ್ತಿರೋ ವ್ಯಕ್ತಿ ನಾವು ಬಯಸಿದ ರೀತಿ ಇಲ್ಲ ಅಂತ ಅವ್ರಿಗೂ ಅನಿಸಿರಬಹುದು, ನಮಗೂ ಅನಿಸಿರಬಹುದು. ಅದರಲ್ಲಿ ಭೈರಪ್ಪನವರು ಕೆಲವು ಮಾತನಾಡಿದ್ದಾರೆ. ಭೈರಪ್ಪನವ್ರ ಬಗ್ಗೆ ನಾವೇನು ಹೇಳೋ ಹಾಗಿಲ್ಲ, ಅತ್ಯಂತ ಜನಪ್ರಿಯ ಲೇಖಕರು. ಅದರಲ್ಲೂ ನಮ್ಮ ಚಂದ್ರಶೇಖರ ಕಂಬಾರರು ಯಾವ ರೀತಿ ಹೇಳ್ಬಿಟ್ಟಿದ್ದಾರೆ ಅಂದರೆ, ವ್ಯಾಸ ವಾಲ್ಮೀಕಿ ಹೋಲಿಸ್ಬಿಟ್ಟಿದ್ದಾರೆ ಅವರ ಜನಪ್ರಿಯತೆಗೆ. ಅಷ್ಟು ಹೊಗಳು ಬಂಟ್ರಾಗಬಾರ್ದಾಗಿತ್ತು. ಅದನ್ನು ಅವರು ಕೇಳಿಸ್ಕೊಂಡು ನಂತರ ಅವ್ರು ಖಂಡಿಸಬೇಕಾಗಿತ್ತು, ಈ ರೀತಿ ಮಾತನಾಡಬೇಡಿ, ವ್ಯಾಸ ವಾಲ್ಮೀಕಿಯ ಕೊಡುಗೆ ಬೇರೆ, ನಂದು ಬೇರೆ ಅಂತ ಹೇಳಬೇಕಾಗಿತ್ತು. ಆ ವಿನಯ ಅವ್ರು ತೋರಿಸ್ಬೋದಾಗಿತ್ತು. ಬಹುಶಃ ಅದು ಹೆಚ್ಚು ಅವ್ರಿಗೆ ಕಿವಿಗೆ ಹಾಕ್ಕೊಳ್ಳಿಲ್ವೇನೋ ಬಿಡಿ. ಆದರೆ ಅವ್ರು ಏನು ಹೇಳ್ತಾರೆ, ನಿಜವಾದ ಸಾಹಿತ್ಯದ ಸತ್ವ ಯಾವುದು, ಯಾವುದು ಎಲ್ಲ ಕಾಲಕ್ಕೂ ಅನ್ವಯಿಸುತ್ತದೆಯೋ ಅದನ್ನು ಹಿಡಿದು ಬರೆಯಬೇಕು. ಆ ಸಮಸ್ಯೆಯ ರಸ ಅನುಭವಿಸಲು ಓದುತ್ತಿದ್ದಾರೆಯೇ ಹೊರತು ಜೀವನ ಸಮಸ್ಯೆ ಪರಿಹರಿಸಿಕೊಳ್ಳಲು ಓದುತ್ತಿಲ್ಲ. ಯಾರ ಜೀವನದ ಸಮಸ್ಯೆಯನ್ನು ನಾನು ಪರಿಹರಿಸಿಲ್ಲ. ನಾನು ಅಂದಾಗ ಭೈರಪ್ಪನವರನ್ನು ಅರ್ಥ ಅಲ್ಲ, ಸಾಹಿತ್ಯ ಯಾವತ್ತೇ ಸಾಹಿತ್ಯ ಅಂತ ಅರ್ಥ. ಇದಕ್ಕಿಂತ ಹೆಚ್ಚು ಓದುಗರು ನಿರೀಕ್ಷಿಸಬಾರದು ಮತ್ತು ನನಗೂ ಆ ರೀತಿಯ ಗುರಿ ಇಲ್ಲ. ಓದುಗರು ನಿರೀಕ್ಷಿಸಬಾರದು ಮತ್ತು ನನಗೂ ಆ ರೀತಿಯ ಗುರಿ ಇಲ್ಲ ಅಂತ ಹೇಳಿದ್ದಾರೆ. ಕಮ್ಯುನಿಸ್ಟ್ ಸಿದ್ಧಾಂತದ ಬಗ್ಗೆ ಮಾತನಾಡಿದ್ದಾರೆ ಭೈರಪ್ಪನವರಿಗೆ ಬಗ್ಗೆ. ಇನ್ನು ಬಹಳಷ್ಟು ವಿಷಯಗಳು ಮಾತಾಡಿದ್ದಾರೆ. ಅವರ ದಾಟು ಬಗ್ಗೆ ಮಾತನಾಡಿದ್ದಾರೆ. ಭೈರಪ್ಪನವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಸಾಕಷ್ಟು ಓದುಗ ವೃಂದವನ್ನು ಹುಟ್ಟಿ ಹಾಕಿದವರವರು. ಆದರೆ ಮತ್ತು ವೈಯಕ್ತಿಕ ನೆಲೆಯಲ್ಲಿ ಅವರು ಬಹಳ ಮುಜುಗರ ಪಡ್ತಾರೆ ಅಂತ ಕಾರಣಕ್ಕೆ ಕೆಲವು ವಿಷಯ ಹೇಳೋದಿಲ್ಲ. ನಾವೆಲ್ಲರೂ ಅನುಸರಿಸಬಹುದಾದ ಒಬ್ಬ ವ್ಯಕ್ತಿ ಅವರು, ಒಂದು ಜೀವ ಅದು. ಅವರು ಅಷ್ಟೇ, ಅವರ ಕುಟುಂಬವೂ ಅಷ್ಟೇ, ಅವರ ಪತ್ನಿ ಅವರು ಅಷ್ಟೇ. ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕಾಗಿರುವ ಒಂದು ಮಾದರಿ. ಮತ್ತು ಅವರು ನಡೆದು ಬಂದಿದ್ದಾರಲ್ಲ ಬದುಕಿನಲ್ಲಿ, ಅದು ಅವರ ಎಲ್ಲ ಸಾಹಿತ್ಯವನ್ನು ಮೀರಿ ನನ್ನಂಥವ್ರನ್ನ ಸೆಳೆದಿದೆ. ಬರೀ ನಾನಲ್ಲ, ನಂತರ ಬಹಳ ಜನ ಸೆಳೆದಿದೆ. ಅವರು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳು, ಅನುಭವಿಸಿದ ಆ ಸಂಕಟ ಮತ್ತು ಅಸಹಾಯಕತನ, ಅದನ್ನೆಲ್ಲ ಮೀರಿ ಬಂದಿದ್ದು. I salute that spirit. ಆ ಸ್ಪಿರಿಟ್ ಬರಬೇಕು ಇವತ್ತು ಎಲ್ರಿಗೂ ಬರಬೇಕು.
ಆದರೆ ಅವರ ಸಾಹಿತ್ಯದ ಬಗ್ಗೆ, ಅವರ ಸಾಹಿತ್ಯ ಕೃಷಿ ತುಂಬ ಮಾಡಿದ್ದಾರೆ, ತುಂಬ ಪುಸ್ತಕಗಳನ್ನ ಬರೆದಿದ್ದಾರೆ, ಅವಿರತವಾಗಿ ದುಡಿದಿದ್ದಾರೆ. ಬಹುಶಃ ಶ್ರಮವನ್ನೇ ಅರಿಯದ ಜೀವ ಅದು. ಆದರೆ ನನಗೆ ಅವರ ಇತ್ತೀಚಿನ ಕೆಲವು ಭಾಷಣಗಳನ್ನ ಕೇಳಿಸ್ಕೊಳ್ಳುವಾಗ ನನಗನ್ಸೋದೇನು ಅಂದರೆ, ಅವರ ಫೌಂಡೇಶನ್ ಇತ್ತಲ್ಲ, ಅವರ ನಂಬಿಕಾ ತಳಹದಿ ಇತ್ತಲ್ಲ, ಅವರು ಸಾಹಿತ್ಯ ಅಂದ್ರೇನು, ಯಾಕೆ ಬರಿಬೇಕು ಅಂದ್ಕೊಂಡಿದ್ರಲ್ಲ, ಅಲ್ಲೇ ಎಡವಟ್ಟಾಗ್ಬಿಟ್ಟಿದೆ. ಅವ್ರು ಹೇಳ್ತಾರೆ, ರಸಾನುಭವಕ್ಕೋಸ್ಕರ ಬರೀರಿ, ಸಾಹಿತ್ಯದಿಂದ ಯಾವ ಕ್ರಾಂತಿನೂ ಆಗೋದಿಲ್ಲ. ಏನು ಸರ್ ನೀವು ಮಾತನಾಡ್ತಾ ಇರೋದು? ಸಾಹಿತ್ಯ ಅಂದ ತಕ್ಷಣ ಏನು ಬರೀ ಕಾದಂಬರಿನ, ಕವಿತೆನ? ಯಾವುದೇ ಒಂದು ಶಾಶ್ವತವಾಗಿ ದಾಖಲೆ ಆಗುತ್ತಲ್ಲ, ಅವೆಲ್ಲವೂ ಕೂಡ ಒಂದು ಅರ್ಥದಲ್ಲಿ ಸಾಹಿತ್ಯವೇ. ಅದು ಆರ್ಥಿಕ ಸಾಹಿತ್ಯ ಇರಬಹುದು, ಸಾಮಾಜಿಕ ಸಾಹಿತ್ಯ ಇರಬಹುದು, ಕವಿತೆಗಳಿರಬಹುದು, ಅಥವಾ ಪತ್ತೇದಾರಿ ಸಾಹಿತ್ಯ ಇರಬಹುದು, ಅಥವಾ ಶಿಶು ಸಾಹಿತ್ಯ, ಅದನ್ನು ಕೂಡ ಸಾಹಿತ್ಯ ಅಂತ ಹೇಳ್ತೀವಿ ನಾವು. ಸಾಹಿತ್ಯ ಅಂದ್ರೇನು? ಶಾಶ್ವತವಾಗಿ ಒಂದು ರೆಕಾರ್ಡ್ ಆಗಿರುವ, ದಾಖಲೆ ಆಗಿರೋ ಒಂದು ಬರವಣಿಗೆ ಮತ್ತು ಜನಸಮೂಹ ಇಷ್ಟಪಡ್ತಾ ಇರೋ ಬರವಣಿಗೆ. ಈಗ ಫ್ಯಾಂಟಸಿಗಳನ್ನ ಬರೆದಿದ್ದಾರೆ ಭಾಳ ಜನ, ಅದೆಲ್ಲ ಸಾಹಿತ್ಯ ಅಲ್ವಾ? ಎಷ್ಟು ಖುಷಿ ಕೊಡುತ್ತೆ. ನರಸಿಂಹಯ್ಯನವ್ರ ಪುಸ್ತಕಗಳು ಒಂದು ವಯಸ್ಸಲ್ಲಿ ನಮಗೆ ಖುಷಿ ಕೊಟ್ಟಿಲ್ವಾ? BK Sundarraj ಕೊಟ್ಟಿಲ್ವಾ? ಜೇಮ್ಸ್ ಹ್ಯಾಡ್ಲಿ ಚೇಸ್ ಕೊಟ್ಟಿಲ್ವಾ? ಎಲ್ಲ ಕೊಡುತ್ತೆ. ಸರ್, ನಾನು ನಿಮಗೆ ಒಂದು ಕೇಳೋಕೆ ಬಯಸ್ತೀನಿ. ಇಡೀ ಜಗತ್ತನ್ನು, ನಮ್ಮ ಕಾಲದ ಅಥವಾ ಒಂದು ಸಾವಿರಾರು ವರ್ಷಗಳ ಜಗತ್ತನ್ನು ಬೈಬಲ್ ಮತ್ತು ಕುರಾನನ್ನು ಪಕ್ಕಕ್ಕಿಟ್ಟು ನೋಡಿ. ಅವರು ಆ ಧಾರ್ಮಿಕ ಸಾಹಿತ್ಯದ ಮೂಲಕನೇ ಅಲ್ವಾ ನಮಗೆ ಆ ಪ್ರವಾದಿಗಳು ಸಿಕ್ಕಿದ್ದು. ನಮಗೆ ಜೀಸಸ್ ಹೇಗಿದ್ದ ನಮಗೆ ಗೊತ್ತಾ? ಪೈಗಂಬರ್ ಬಗ್ಗೆ ನಮ್ಗೆ ನಿಜವಾಗ್ಲೂ ಇದಿದೆಯಾ? ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಆದರೆ ನಮಗೆ ಕಾಣಿಸಿರೋದೇನು? ಆ ಧಾರ್ಮಿಕ ಸಾಹಿತ್ಯ. ಆ ಧಾರ್ಮಿಕ ಸಾಹಿತ್ಯ ನಮ್ಮ ಮೇಲೆ ಯಾವ ಪರಿಣಾಮ ಬೀರಿಲ್ವಾ? ಅದೇ ರೀತಿ ನಮ್ಮ ರಾಮಾಯಣ ಮಹಾಭಾರತಗಳು, ರಾಮಾಯಣ ಮಹಾಭಾರತಗಳನ್ನ ಬಿಟ್ಟು ನಮ್ಮ ದೇಶದ ಸಂಸ್ಕೃತಿಯನ್ನು ನೋಡಿ. ರಾಮಾಯಣ ಮಹಾಭಾರತ ಕೇವಲ ನಮಗೆ ರಸಾನುಭವಕ್ಕೋಸ್ಕರ ಓದಬೇಕಾ ಅದನ್ನು? ಭರತನ ಅಲಂಕಾರ ಶಾಸ್ತ್ರ ನಿಮ್ಮ ತಲೆ ಒಳಗೆ ಕೂತ್ಕೊಂಡ್ಬಿಟ್ಟಿದೆ. ನಂತರದ ಜಗತ್ತಿನ ಬೆಳವಣಿಗೆಗಳಿಗೆ ನೀವು ಕುರುಡಾಗ್ಬಿಟ್ಟಿದ್ದೀರಿ sir. I am sorry to say it, ನೀವು ಕುರುಡಾಗ್ಬಿಟ್ಟಿದ್ದೀರಿ. ಹಾಗಾಗಿ ರಸಾನುಭವವೇ ಮುಖ್ಯ ಅಂತೀರಿ. ಅತ್ಯಂತ ಬೇಸಿಗೆ, ಕಡು ಬೇಸಿಗೆನಲ್ಲಿ, ಕಡು ಬಿಸಿಲಿನಲ್ಲಿ ಕಡುವಾಗೆ ಸುಡ್ತಾ ಇರುವಾಗ ಒಂದು ಕೋಲ್ಡ್ ಚಿಲ್ಡ್ ಬಿಯರ್ ಕುಡಿಯೋದಿದೆಯಲ್ಲ, ಅದು ಕೊಡೋ ಆನಂದವನ್ನು ಯಾವ ಸಾಹಿತ್ಯನೂ ಕೊಡೋದಿಲ್ಲ. ಹಾಗೆಯೇ ಕೆಲವು ಸನ್ನಿವೇಶಗಳಲ್ಲಿ ಈ ಒಂದು ಸಾಂಗ್ಗಳನ್ನ ಕೇಳೋದಿದೆಯಲ್ಲ, ಗೀತೆಗಳನ್ನ ನೋಡೋದು ಕೇಳೋದು, ಅದು ಕೊಡೋ ಖುಷಿ ಯಾವುದು ಕೊಡೋದಿಲ್ಲ. ಮತ್ತು ನಿಮ್ಮ ಸಾಹಿತ್ಯದಲ್ಲಿ ಹೆಚ್ಚು ಜನನ್ನು ಆಕರ್ಷಿಸೋದು, ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆಯೋ ನನಗೆ ಗೊತ್ತಿಲ್ಲ, ಬಹುಶಃ ಇಲ್ಲ ಅಂದ್ಕೊಂಡಿದ್ದೀನಿ. ಹೆಚ್ಚು ಆಕರ್ಷಿಸೋದು ನೀವು ಬರಿತೀರಲ್ಲ, ಆ ಸೆಕ್ಸ್ ಕುರಿತು ಬರಿತೀರಲ್ಲ, ಅದನ್ನು ವಿವರಿಸ್ತಿರಲ್ಲ, ಲೈಂಗಿಕತೆಯನ್ನು ವಿವರಿಸ್ತಿರಲ್ಲ, ಆ ಸಂಬಂಧಗಳನ್ನು ಯಾವ ರೀತಿ ಕ್ರಿಯೆ ಜರುಗ್ತು ಅಂತ, ಅದು ಬಹಳಷ್ಟು ಜನನ ಆಕರ್ಷಿಸುತ್ತೆ. ಹಾಗಾಗಿ ಒಬ್ಬ ಕವಿ, ಯಾರು ಅಂತ ನೀವು ಹೇಳಿಲ್ಲ, ನನಗೂ ಗೊತ್ತಿಲ್ಲ, ಆ ಕವಿ ಒಬ್ಬರು ಕೇಳಿದ್ದಾರೆ, ಅಂತ ಹೇಳಿದ್ರಿ. ನೀವು ಈ ವಯಸ್ಸಿನಲ್ಲೂ ಸಾಕ್ಷಿನಲ್ಲಿ ಬಹಳ ಬರೆದಿದ್ದೀರಿ ಸೆಕ್ಸ್ ಬಗ್ಗೆ ಅಂತ. ಅಂದರೆ ಅರ್ಥ ಏನು ಹೇಳಿ? ಅದರ ಅರ್ಥ ಏನು ಬರುತ್ತೆ? ಈಗ ನಾನು ಸಾಹಿತ್ಯವನ್ನು ಗ್ರಹಿಸಿರೋ ರೀತಿ, ಬಳಸೋ ರೀತಿ, ಬರವಣಿಗೆಯನ್ನು ನಾನು ಸಾಹಿತ್ಯ ಅಂತ ಯಾವತ್ತೂ ಅಂದ್ಕೊಂಡೇ ಇಲ್ಲ, ಬರವಣಿಗೆಯನ್ನು ಬಳಸ್ಕೊಂಡೆ. ಒಂದು ನನ್ನ ಬದುಕಿಗೆ ಇರೋ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋದಕ್ಕೆ ಅಸ್ತ್ರವಾಗಿ ಬಳಸ್ಕೊಂಡೆ. ಆ ಬಳಸ್ಕೋಬೇಕಾದ್ರೆ ನನಗೇನು ಸೆಕ್ಸ್ ಬಗ್ಗೆ ಗೊತ್ತಿಲ್ವಾ? ನಾನು ಬರೆದಿಲ್ಲ. ಯಾಕೆ ಬರೆದಿಲ್ಲ? ಬರೆಯೋಕ್ಕೆ ಇಷ್ಟ ಇಲ್ಲ ನನಗೆ. ಅಂದರೆ ತಾಂತ್ರಿಕರ ಬಗ್ಗೆ ನೀವು ಕೇಳಿದಿರಿ ಅಥವಾ ಮಾತನಾಡ್ಸಿರಬಹುದು. ನಾನು ಅವ್ರ ಜೊತೆ ಒಡನಾಡಿರೋನು, ಆಳವಾಗಿ ಒಡನಾಡಿರೋನು. ಅದನ್ನು ಬರೆದ್ರೆ ಅದು ಯಾವ ರೀತಿಯ ಜನಪ್ರಿಯ ಕಾದಂಬರಿ ಆಗುತ್ತೆ ಅಥವಾ ಕಥನ ಆಗುತ್ತೆ ಅಂತ ನನಗೆ ಗೊತ್ತು. ಯಾವ ರೀತಿ ನಿಮ್ಮ ಯಾವ ಇದೂ ಕೂಡ ನಿಲ್ಲಕ್ಕಾಗಲ್ಲ, ಅಷ್ಟಾಗತ್ತೆ. ಬಟ್ ನನಗೆ ಇಷ್ಟನೇ ಇಲ್ಲ. ಅದು ಎಲ್ಲೋ ಒಂದು ಕಡೆ ಸಾಹಿತ್ಯವಾಗಿ ರಿಯಲ್ಲಾಗಿ ಜನಸಮೂಹವನ್ನು ಬದಲಿಸುವ ಸಾಹಿತ್ಯವಾಗಿ ಜೊಳ್ಳಾಗ್ಬಿಡುತ್ತೆ ಅನ್ನೋ ಆತಂಕ ನನಗಿದೆ. ಹಾಗಾಗಿ ನಾನು ಹೇಳ್ತೀನಿ ಕೇಳಿ, ಕೇವಲ ರಸಾನುಭವ ಅದಕ್ಕೋಸ್ಕರ ಬರಿತೀನಿ, ಅದಕ್ಕೋಸ್ಕರ ಬರಿತಾ ಇದ್ದೀನಿ ಅಂತ ನೀವು ಅಂದ್ಕೊಂಡಾಗ ಆ ಅಂದ್ಕೊಂಡಿರೋದೇ ತಪ್ಪು, ನಿಮ್ಮ ಗ್ರಹಿಕೆನೇ ತಪ್ಪು. ಮತ್ತು ಇಷ್ಟಾಗಿ ಏನು ನಿಮ್ಮ ದಾಟು ಬಗ್ಗೆ ಬಹಳ ಹೇಳ್ಕೊಂಡಿದ್ದೀರಿ, ಒಬ್ಬ ರೈಟರ್ ಆಗಿ ನೀವು ಹೇಳ್ಕೋಬಾರ್ದಾಗಿತ್ತು ಸರ್. ಮೊದಲೇ ಹೇಳ್ಬಿಡ್ತೀನಿ, ನಿಮ್ಮ ವರ್ಕ್ಗಳು ನನಗೆ ಯಾವುದು ಇಷ್ಟ ಆಗಿಲ್ವಾ? ಆಗಿದೆ. ಪರ್ವಾ ಗೃಹಭಂಗ, ಎಸ್, ಗುಡ್. ನನಗೆ ತುಂಬ ತಲುಪಿಲ್ಲ. ನಂಗೆ ತಲುಪಿರೋದು ಯಾವುದು ಗೊತ್ತಾ? ನಿಮ್ಮ ಈ ಸಾಹಿತ್ಯದ ವಿದ್ವಾಂಸರುಗಳಿದಾರಲ್ಲ, ಅವರೆಲ್ಲ ಆಡ್ಕೊಂಡ್ಬಿಡ್ತಾರೆ ನನ್ನ, ಇವನಿಗೆ ಅಕಾಡೆಮಿಕ್ಕಾಗಿ ಸಾಹಿತ್ಯದ ಬಗ್ಗೆ ಏನೂ ಗೊತ್ತಿಲ್ಲ, ಅದಕ್ಕೆ ಇಂಥವನ್ನೆಲ್ಲ ಹೇಳ್ತಿದ್ದಾನೆ ಅಂತಾರೆ. ಆದರೂ ನನಗೆ ತೀರಾ ನನ್ನ ಹಾರ್ಟಿಗೆ ಟಚ್ ಆಗಿರೋದು ಯಾವುದು ಅಂದರೆ ನಿಮ್ಮ ಜಲಪಾತ ಸಂಗೀತದ ಬಗ್ಗೆ ಬರ್ತಿದ್ರಿ. ಸಂಗೀತ ಅಂದರೆ ಏನು ಅಂತ ಹೇಳ್ಕೊಟ್ರಿ, ಸಂಗೀತವನ್ನು ಯಾವ ರೀತಿ ನಾನು ಕೇಳಬೇಕು, ಆಸ್ವಾದಿಸಬೇಕು ಅಂತ ಹೇಳ್ಕೊಟ್ರಿ. ಮತ್ತು ನಿರಾಕರಣ, ನಾಯಿ ನೆರಳು, ಇವು ನನಗೆ ಭಾಳ ಅಪೀಲಾಗಿರೋ ಕಾದಂಬರಿಗಳು. ಯಾಕೆಂದರೆ ಯಾವ ಸಿದ್ಧಾಂತಕ್ಕೂ ನೀವು ಹೋಗೋದಿಲ್ಲ. ನಿಮ್ಮ ಈ ದಾಟು ಪುಸ್ತಕದಲ್ಲಿ ನೀವು ಹರಡಿರೋದೇ ಅದು ಯಾಕೆ ತಿರುಗಿ ಓದಲಿ ಅಂತ ಬಯಸ್ತಾ ಇದ್ರು ಏನೋ ಗೊತ್ತಿಲ್ಲ. ಅದನ್ನು ಹೇಳ್ಕೊಟ್ರೆ ದ್ವೇಷವನ್ನು, ಆ ದ್ವೇಷದ ಮೂಲಕ ಆಕ್ರೋಶ ಉಂಟು ಮಾಡ್ತೀರಿ. ದ್ವೇಷದ ಮೂಲಕ ಆಕ್ರೋಶ ಉಂಟು ಮಾಡೋದು ಇದೆಯಲ್ಲ, ಅದು ರಸಾನುಭವನ. ಈಗ ಬರ್ತಾ ಇದೆ ಅನೇಕ ವೈಲೆಂಟ್, ಮೈಂಡ್ಲೆಸ್ ವೈಲೆಂಟ್ ಫಿಲಮ್ಸ್ ಎಷ್ಟೆಷ್ಟು ಹಿಟ್ಟಾಗ್ತಾ ಇದ್ದಾವೆ ಅಂದರೆ ನಾವು ಹೇಳೋಕ್ಕಾಗಲ್ಲ. ಅವೆಲ್ಲ ಗ್ರೇಟ್ ಫಿಲಮ್ಸ್ ಅಂತೀರಾ, ಕಲೆ ಅಂತೀರಾ, ಅದನ್ನು ಸಾಹಿತ್ಯ ವರ್ಗದಲ್ಲಿ ಸೇರಿಸ್ತೀರಾ, ಜನಕ್ಕೆ ಅದು ಬೇಕು ಅಂತೀರಾ? ಏನು ಸರ್ ನೀವು ಮಾತನಾಡ್ತಾ ಇರೋದು ನೀವು? ಮತ್ತು ಈ ಥರ ಮಾತನಾಡ್ತಾರಲ್ಲ, ಈ ರಸಾನುಭವ ಭರತನ ಅಲಂಕಾರ ಶಾಸ್ತ್ರವನ್ನು ಆಧಾರವಾಗಿ ಇಟ್ಕೊಂಡು ಅಥವಾ ಅಭಿನವ ಗುಪ್ತನ್ನೂ ಆಧಾರವಾಗಿ ಇಟ್ಕೊಂಡು ಹೇಳ್ತಾರಲ್ಲ, ಅವರೆಲ್ಲರೂ ಸಹ ನಿಮ್ಮ ರೀತಿ ಸರ್ ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳ್ತಿದ್ದೀನಿ ಮತ್ತು ನಿಮ್ಮ ಬಗ್ಗೆ ಅಪಾರ ಗೌರವ ಇಟ್ಕೊಂಡು ಹೇಳ್ತಿದ್ದೀನಿ. ಅದನ್ನು ಹೇಳೋರು ಬಹಳಷ್ಟು ಸಂದರ್ಭಗಳಲ್ಲಿ ಶ್ರೇಷ್ಠ ಜಾತಿಗಳಲ್ಲಿ ಹುಟ್ಟಿರೋರು. ಶ್ರೇಷ್ಠ ಅಂದರೆ ಮೇಲು ಜಾತಿ. ಅದೇ ಮಾತನ್ನು ಕೀಳು ಜಾತಿ, ಕೀಳು ಜನಾಂಗದಲ್ಲಿ ಜನಿಸಿದಾನಲ್ಲ, ಕೀಳು ಜನಾಂಗ ಅಂತ ಸಮಾಜ ಹೇಳಿದೆಯಲ್ಲ, ಒಪ್ಕೊಂಡಿದೆಯಲ್ಲ, ಆ ರೀತಿಯ ಇವತ್ತಿಗೂ ಕೂಡ ಅನೇಕ ಪದ್ಧತಿಗಳನ್ನ ಪಾಲಿಸ್ತಾ ಇದೆಯಲ್ಲ, ಆ ಜನಾಂಗದಲ್ಲಿ ಹುಟ್ಟಿರೋರು ನಾನು ಸಾಹಿತ್ಯವನ್ನು ರಸಾನುಭವಕ್ಕೋಸ್ಕರ ಸೃಷ್ಟಿಸ್ತಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ನೀವು ಓದಿದ್ದೀರಾ ಸರ್? ನನಗೆ ಬಹಳ ಕುತೂಹಲ ಇದೆ. ನಾವು ಅನೇಕ ಸಲ ದೇವನೂರು ಮಹಾದೇವ ನಿಮ್ಮ ಬಗ್ಗೆ, ನಿಮ್ಮ ಕೃತಿಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತನಾಡಿದ್ದಾರೆ. ಅದು ಏನು ಹೇಳಿದ್ರು ಅದು ಮುಖ್ಯ ಅಲ್ಲ. ನನಗೆ ನೀವೇನು ಹೇಳ್ತೀರಾ ಭಾಳ ಮುಖ್ಯ. ಅವರ ಎದೆಗೆ ಬಿದ್ದ ಅಕ್ಷರ ಓದಿದ್ದೀರಾ? ದಯವಿಟ್ಟು ಓದಿ. ನೀವು ಒಂದು ಕಡೆ ಕೂಡ ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಹಾಗೆಯೇ ಅವರ ಕೆಲವು ಕೃತಿಗಳು, ಆ ದ್ಯಾವನೂರರ ಕೃತಿಗಳಿದೆಯಲ್ಲ, ಆ ಕೃತಿಗಳನ್ನ ಓದಿದ್ದೀರಾ? ಆ ಕೃತಿಗಳನ್ನ ಓದಿ. ಅಲ್ಲಿ ಬರುತ್ತಲ್ಲ ಬದುಕು, ಅಲ್ಲಿ ಬರುವ ಬದುಕಿನಲ್ಲಿ ರಸಾನುಭವ ಏನು ಮಾಡ್ತೀರಿ ನೀವು? ಯಾವ ರಸಾನುಭವ ಉಂಟಾಗುತ್ತೆ? ಅಲ್ಲಿರೋದು ಆ ನರಳುವಿಕೆ, ಆಕ್ರಂದನ, ಸಂಕಟ, ಜಿಗುಪ್ಸೆ. ಆದರೆ ಅದನ್ನು ಯಾವುದೇ ದ್ವೇಷ ಇಲ್ಲದೆ ಹೇಳ್ಕೊಳ್ತಾರೆ. ಯಾರ ಬಗ್ಗೆನೂ ಅವರು ದೂಷಿಸೋದಿಲ್ಲ. ಅವರ ಕುಸುಮ ಬಾಲೆಯಲ್ಲಿ ಬರುತ್ತಲ್ಲ ಎರಡು ಪೇಜ್ಗಳು ಬರ್ತವೆ, ಕಡೆಯ ಎರಡು ಪೇಜ್ಗಳು. Kannada ಸಾಹಿತ್ಯದಲ್ಲಿ ವೈಯಕ್ತಿಕವಾಗಿ ನಾನು ಅತಿಯಾಗಿ ಇಷ್ಟಪಡೋ ಎರಡು ಪುಟಗಳು. ಅದು ಎಷ್ಟು ಇಷ್ಟ ಆಗುತ್ತೆ. ತಂದೆ ಗೊತ್ತಿದೆ ನನ್ನ ಮಗ ಸತ್ತೋಗಿದ್ದಾನೆ ಅಂತ, ತಾಯಿಗೆ ಗೊತ್ತಿಲ್ಲ. ಆ ತಾಯಿ ಅಂದ್ಕೊಂಡಿರೋದು ಎಲ್ಲೋ ದೆಹಲಿಲಿದ್ದಾನೆ ಮಗ, ಆಗ ಇಂದಿರಾ ಗಾಂಧಿ ಕಾಲ, ಅಲ್ಲಿ ಹೋಗೋಣ, ಅಲ್ಲಿ ಮಹಾರಾಣಿ ಇದ್ದಾಳೆ, ಅವಳ ಹತ್ರ ಹೋಗಿ ಕೇಳ್ಕೊಂಡ್ರೆ ಏನೋ ಸರಿ ಹೋಗುತ್ತೆ, ಅಲ್ಲೇ ನನ್ನ ಮಗ ಕೆಲಸದಲ್ಲಿದ್ದಾನೆ. ಅದನ್ನು ಬರ್ಕೊಂಡಿದ್ದಾರಲ್ಲ, ಅದು ರಸಾನುಭವ ಅಲ್ಲ ಸರ್. ಸಂಬಂಜ ಅನ್ನೋದು ದೊಡ್ಡ ಕನ ಅಂತ ಕಡೆನಲ್ಲಿ ಹಾಕಿದಾರಲ್ಲ, ಅದು ನಮ್ಮನ್ನು ಆಲೋಚನೆಗೆ ಹಚ್ಚುತ್ತೆ. ಅದೇ ರೀತಿ ಈಗ ನೀವು ಕ್ರಾಂತಿ ಬಗ್ಗೆ ಹೇಳ್ತಿದ್ರಿ, ಸಾಹಿತ್ಯದಿಂದ ಯಾವ ಕ್ರಾಂತಿ ಆಗಿಲ್ಲ ಅಂತ. ಏನು ಸರ್ ನೀವು ಮಾತನಾಡ್ತಾ ಇರೋದು? ಏನು ಕ್ರಾಂತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದೇ ನಂಗೆ ಗೊತ್ತಿಲ್ಲ. ಕಲ್ಲು ಎಸೆಯೋದು, ಬೆಂಕಿ ಹಚ್ಚೋದು, ಹಿಂಸೆ ಮಾಡೋದು, ಇದೇ ಕ್ರಾಂತಿ ಅಂದ್ಕೊಂಡ್ರ? ಕ್ರಾಂತಿ ಇರೋದು ಒಂದು ಸಮೂಹಕ್ಕೆ ಮಾತ್ರ ಅನ್ವಯಿಸುತ್ತಾ? ನಾನು ನನ್ನ ಬದುಕಿನಲ್ಲಿ, ಅದು ನನ್ನ ಕಾರಣನೋ ಬೇರೆ ಕಾರಣನೋ ಸನ್ನಿವೇಶಗಳದು ಏನೂ ನಾನು ಹೇಳೋದಿಲ್ಲ, ಆದರೆ ನನ್ನ ಬದುಕಿನಲ್ಲಿ ಎಷ್ಟು ನೀವು ಹೇಗೆ ಅನುಭವಿಸಿದ್ರೋ ಅದರ ಹತ್ತರಷ್ಟು ಅನುಭವಿಸಿದೆ. ಯಾಕೆಂದರೆ ಹೆಜ್ಜೆ ಹೆಜ್ಜೆಗೆ ಒಂದು ಕಡೆ ಸಾವು, ಇನ್ನೊಂದು ಕಡೆ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಳ್ಳೋದು, ಇನ್ನೊಂದು ಕಡೆ ಸ್ಮಶಾನದಲ್ಲಿರೋದು, ಇನ್ನೊಂದು ಕಡೆ ಬೂಟಿ ಎಟ್ಟು ತಿಂತಾ ಇರೋದು. ಆಗ ನನ್ನ ಒಳಗೆ ನನ್ನ ಆರೋಗ್ಯವನ್ನು ಕಾಪಾಡಿದ್ದು, ನನಗೆ ಒಂದು ಕೆಚ್ಚನ್ನು ಕೊಟ್ಟಿದ್ದು ಸಾಹಿತ್ಯ ಮಾತ್ರ. ಖಂಡಿತ ನಿಮ್ಮ ಸಾಹಿತ್ಯ ಅಲ್ಲ ಸರ್, ಖಂಡಿತ ನಿಮ್ಮ ಸಾಹಿತ್ಯ ಅಲ್ಲ. ಹೆಚ್ಚು Kannada ದಲ್ಲಿ ಹೆಚ್ಚು ಸಿಗಲಿಲ್ಲ ನನಗೆ. ಆದರೆ ಆ ರೀತಿ ಸಾವಿನ ಮುಖಾಮುಖಿಯಾಗಿದ್ದ ಸಾಹಿತ್ಯ ನಂಗೆ ಸಿಕ್ಕಿದ್ದು ಇದರಲ್ಲಿ ಮಾತ್ರ, ಯುರೋಪಿಯನ್ ಸಾಹಿತ್ಯದಲ್ಲಿ ಮಾತ್ರ. ಅದರಲ್ಲೂ ಆಲ್ಬರ್ಟ್ ಕಮು ಇವರ ಸಾಹಿತ್ಯಗಳು ನನ್ನನ್ನು ಹಗಲು ರಾತ್ರಿ ಓದಿ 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 ನನ್ನನ್ನು ಪರೀಕ್ಷೆ ಮಾಡಿಕೊಂಡು ಅದನ್ನು ಹೇಗೆ ನಾನು ಇದರಿಂದ ಕಳಿಸ್ಕೊಳ್ಬಹುದು ಅಥವಾ ಹೇಗೆ ಇದನ್ನು ಹಿಮ್ಮೆಟ್ಟಿಸಬಹುದು, ಇದರಿಂದ ಹೊರಗಡೆ ಬರಬಹುದು, ಬೇರೆ ರೀತಿ ಬದುಕಬಹುದು ಅನ್ನೋದನ್ನು ಕಲಿಸ್ಕೊಟ್ಟಿದ್ದೇ ಸಾಹಿತ್ಯ. ಆ ಸಾಹಿತ್ಯ ಇಲ್ಲದೆ ಹೋಗಿದ್ದರೆ ನನ್ನ ಮಾನಸಿಕ ಕ್ರಾಂತಿ ಸಾಧ್ಯವೇ ಇರಲಿಲ್ಲ. ಪ್ರತಿ ಸಾಹಿತ್ಯನೂ ಅದಕ್ಕೆ ಅರಿವಿರದ ರೀತಿಯಲ್ಲಿ ಕ್ರಾಂತಿ ಉಂಟು ಮಾಡ್ತಾ ಇರುತ್ತೆ. ಆದರೆ ಉಂಟು ಮಾಡ್ತಾ ಇರೋದು ಸುಪ್ತ ಪ್ರಜ್ಞೆಯಲ್ಲಿ. ಆ ಸುಪ್ತ ಪ್ರಜ್ಞೆಯ ಮೂಲಕ ಇಡೀ ಸಮಾಜ ಅಲ್ಲ, ಇಡೀ ಸಮಾಜ ಸಾಹಿತ್ಯ ಎಲ್ಲೂ ಓದ್ತಾರೆ, ಅಷ್ಟು ಎಜುಕೇಟೆಡ್ ಎಲ್ಲಾಗಿದ್ದಾರೆ. ಎಜುಕೇಟೆಡ್ ಆಗಿದ್ರೆ ಸಾಹಿತ್ಯ ಹೇಗೆ ಬೇಕು ಸರ್? ಅಷ್ಟೂ ಮಟ್ಟಿಗೆ ಮನುಷ್ಯ ಆ ಪ್ರಬುದ್ಧತೆಯನ್ನು ಬೆಳೆಸ್ಕೊಂಡ್ಬಿಟ್ರೆ ಆಗ ಇವು ಯಾವುದೂ ಬೇಕಾಗೋದಿಲ್ಲ. ಜಸ್ಟ್ ಚೆನ್ನಾಗಿ ಬಾಳ್ತಾ ಸಮಯವನ್ನು ಕೊಲ್ತಾ ಕಳೆಯೋದಲ್ಲ, ಸಮಯ ಕೊಲ್ತಾ ಹೋಗ್ಬಿಡ್ಬಹುದು. ಆದರೆ ಅದಿಲ್ಲದೇ ಇರೋದ್ರಿಂದಾನೇ ಮನುಷ್ಯ ಏಕಕಾಲದಲ್ಲಿ ಅತ್ಯಂತ ಜಟಿಲ ಮತ್ತು ಸಡಿಲ, ಸರಳ ಅಲ್ಲ.
ಅವನು ಜಟಿಲ ಮತ್ತು ಸಡಿಲ. ಆ ಸಡಿಲ ಆಗಿರೋದ್ರಿಂದನೇ ಪದೇ ಪದೇ ಸಾವಿರಾರು ವರ್ಷಗಳಿಂದ ಒಬ್ಬ ಬುದ್ಧ ಹೇಳಿದಾಗಲೇ ಬದಲಾಗ್ಬಿಡ್ಬೇಕಾಗಿತ್ತು, ಅಥವಾ ಆಚಾರ್ಯರುಗಳು ಹೇಳಿದಾಗ ಬದಲಾಗಬೇಕಾಗಿತ್ತು. ಆದರೆ ಎಂದಿಗೂ ಬದಲಾಗಲಿಲ್ಲ. ಇವತ್ತಿಗೂ ಕೂಡ ಅವತ್ತಿನ ಸಮಸ್ಯೆಗಳು ನೀವು ಹೇಳಿದಿರಲ್ಲ, ಮಹಾಭಾರತ ಕಾಲದಲ್ಲಿತ್ತು ಅಂತ, ಇವತ್ತಿಗೂ ಇದೆ. ಯಾಕೆಂದರೆ ಒಂದು ಕಡೆ ಅವನು ಸಡಿಲ, ಅವನು ಜಟಿಲ. ಯಾಕೆಂದರೆ ಅವನಿಗೆ ದ್ವಂದ್ವ ಇದೆ, ಯಾವ್ದು ಸರಿ ಯಾವ್ದು ತಪ್ಪು, ನಾನು ಮಾಡಲೋ ಬೇಡವೋ, ಎಲ್ಲ ಕಡೆ to be or not to be ಇದ್ದೇ ಇದೆ. ಅದೇ ಅಲ್ವಾ ಪ್ರಾಫಿಟಿಕ್ ಅನ್ನೋದು. ಸಾಹಿತ್ಯ ಅನ್ನೋದನ್ನು ಯಾಕೆ ಹೇಳ್ತಿದ್ದೀವಿ? ಈಗ ಅವರೆಲ್ಲ ಬರೆದ್ರಲ್ಲ ದಲಿತರು, ಅವರೆಲ್ಲ ರಸಾನುಭವಿ ಬರ್ಕೊಂಡ್ರ. ಸಿದ್ಧಲಿಂಗಯ್ಯ ಇವತ್ತು ಆ ರಾಜಕೀಯವಾಗಿ ಅವರು ಬೇರೆ ನಿಲುವನ್ನು ತೆಗೆದುಕೊಂಡಿರೋದ್ರಿಂದ ಅವರ ಸಾಹಿತ್ಯವನ್ನು ಅವರೇ ಖಂಡಿಸ್ಕೊಳ್ತಿದ್ದಾರೆ. ಆದರೆ ಆಕ್ರೋಶ ಬಂತಲ್ಲ, ಇಕ್ರಲ್ಲ ವದಿರಲ್ಲ ಅನ್ನೋದು, ಅದನ್ನು ನಾವು ಎಂಜಾಯ್ ಮಾಡೋಕ್ಕೆ ಬರೆದ್ರ ಅದನ್ನು? ಅದು ಸಂಕಟ ಎಷ್ಟಿತ್ತು ನಮ್ಗೆ ಗೊತ್ತಾಗೋದಿಲ್ವ? ಸಾಹಿತ್ಯದ ಉದ್ದೇಶ ಇರೋದೇ ಮನಸ್ಸನ್ನು ಮತ್ತು ಮನುಷ್ಯನ ಹರಡಿಸೋದು. ಇಲ್ಲಿ ಸಾಹಿತ್ಯ ಬೇಕಾಗಿಲ್ಲ, ಬರೀ ರಸಾನುಭವಕ್ಕೋಸ್ಕರ ಆದರೆ ಸಾಹಿತ್ಯ ಬಿಟ್ಟು ಬೇರೆ ಬಹಳ ಇದೆ. ಅದಕ್ಕೋಸ್ಕರ ಸಾಹಿತ್ಯ ಅಂತ ಹೇಳಿದ್ರೆ ಆ ಸಾಹಿತ್ಯ ಸುಟ್ಬಿಟ್ಟು ಬೇರೆದನ್ನ ಹುಡ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ಇವತ್ತಿಗೂ ಕೂಡ ಆ ಸಾಹಿತ್ಯ ಪ್ರಭಾವ ಬೀರ್ತಾ ಇರುತ್ತೆ, ಬೀರ್ತಾ ಇದೆ, ಬೀರ್ತಾನೇ ಇರುತ್ತೆ. ಹಾಗೆಯೇ ನೀವು ಮಾರ್ಕ್ಸಿಸ್ಟ್ ಸಿದ್ಧಾಂತದಲ್ಲಿ ತುಂಬ ಒಳ್ಳೆಯದಿದೆ ಸರ್. ಇತ್ತೀಚೆಗೆ ನೀವೊಂದು ಹೇಳಿಕೆ ಕೊಟ್ಟಿದ್ರಿ, ಏನು ಅಂತ ಹೇಳಿದ್ರೆ ಹಿಂದೂ ಧರ್ಮ ಉಳಿಸೋಕ್ಕೋಸ್ಕರ ಅಂತರ್ಜಾತೀಯ ವಿವಾಹ ಆಗಲಿ ಅಂತ. ಆಗಲೂ ನನಗೆ ಬೇಸರ ಆಯಿತು. ನೀವು ಅಂತರ್ಜಾತಿ ವಿವಾಹ ಅಂತ ಆಗಲಿ ಅಂತ ಹೇಳಿದ್ದನ್ನು I welcome it. ಆದರೆ ಅದನ್ನು ಅನಂತಮೂರ್ತಿಯವರು ತಾವು ಮಾಡಿದ್ದು ಅಲ್ಲದೆ ಬಹಳಷ್ಟು ನೂರಾರು ಜನ ಅದನ್ನು ಅನುಸರಿಸುವಾಗ ಮಾಡಿದ್ರು. ಇರಲಿ ಇರಲಿ ಸರ್, ನೀವು ನಿಮ್ಮ ಮನುಷ್ಯತ್ವದ ನೆಲೆಯಲ್ಲಿ ಅನಂತಮೂರ್ತಿಯವ್ರನ್ನ ಮೀರಿ ಮಾಡ್ತಿರೋದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಅದನ್ನು ಮಾತು ತೆಗೆದುಕೊಂಡು ಮಾತಾಡೋದಿಲ್ಲ. ಆದರೆ ನೀವು ಆ ಮಾತನ್ನು ಹಿಂದೂ ಧರ್ಮ ಉಳಿಸೋಕೆ ಅಂತ ಹೇಳಬಾರ್ದಾಗಿತ್ತು ಸರ್. ನಿಮ್ಗಿನ್ನೂ ಇಷ್ಟು ವಯಸ್ಸಾಗಿದ್ರು ಈ ಧರ್ಮದ ಬಗ್ಗೆ ಗೊತ್ತಾಗಿಲ್ಲ ಸರ್, ನಿಜವಾಗ್ಲೂ ಗೊತ್ತಾಗಿಲ್ಲ. ನೀವು ಮಾತನಾಡ್ತಿರೋದು ಬರೀ ರಿಲಿಜನ್ ಬಗ್ಗೆ. Let all the religions go to the hell. ಏನಿದೆ ಆ ರಿಲಿಜನ್ಗಳಲ್ಲಿ? ಏನೂ ಇಲ್ಲ. ನಾನು ಶ್ರೇಷ್ಠ, ನಂದೇ ಸರಿ ಅನ್ನೋ ಒಂದು ವಾದ ಅಷ್ಟೇ. ಧರ್ಮದಲ್ಲಿ ಅದಿಲ್ಲ. ಹಿಂದೂಸ್ತಾನದಲ್ಲಿ ಧರ್ಮದ ಪ್ರಯೋಗಗಳು ತುಂಬ ನಡೆದಿದೆ, ನೀವೆಲ್ಲ ಅದ್ರ ಬಗ್ಗೆ ಮಾತನಾಡಿಲ್ಲ. ದಾಟುನಲ್ಲಿ ಬೌದ್ಧ ಧರ್ಮ ಹೇಗೆ ಸರಿ ಇಲ್ಲ, ಹೇಗೆ ಒಂದು ಬ್ರಾಹ್ಮಣ್ಯ ಸರಿ ಅನ್ನೋ ರೀತಿಯಲ್ಲಿ ಹೇಳ್ತೀರಿ ನೀವು. ಬೇಕಿಲ್ಲ ಸರ್, ಅವೆಲ್ಲ ಬೇಕಿಲ್ಲ. ಇವತ್ತಿಗೂ ಕೂಡ ಅತ್ಯಂತ ಧಾರ್ಮಿಕ ಗ್ರಂಥಗಳು, ನಾನು ಅತಿಯಾಗಿ ಮೆಚ್ಚೋ ಧಾರ್ಮಿಕ ಗ್ರಂಥಗಳು ಬೆಳಿಗ್ಗೆ ರಾತ್ರಿ ಕೇಳೋದು ಅಂತ ಹೇಳಿ ಓದೋದು ಅಂತ ಹೇಳಿದ್ರೆ ಉಪನಿಷತ್ತುಗಳು. ಅದೇ ರೀತಿಯ ನಿರ್ವಾಣ ಶತಕ ಅಂತ ಬರುತ್ತಲ್ಲ, ನಿರ್ವಾಣ ಶ್ಲೋಕ ಅಂತ, ಆತ್ಮಶ್ಲೋಕ ಶಂಕರಾಚಾರ್ಯರದು, ನಾನು ಬೆಳಗ್ಗೆನೂ ಕೇಳಿಸ್ಕೋಬೇಕು, ರಾತ್ರಿನೂ ಮಲವಾಗಿ ಕೇಳಿಸ್ಕೋಬೇಕು. 3-3 ನಿಮಿಷ ಅಷ್ಟೇ ಅದು. ನನಗೆ ಸಂಸ್ಕೃತ ಬರೋದಿಲ್ಲ, ಯಾಕೆಂದ್ರೆ ನಿಜವಾದ ಧರ್ಮ ಇದೆ, ಸೂಫಿಗಳಲ್ಲಿದೆ, ವಚನಕಾರರಲ್ಲಿದೆ. ಅವರನ್ನೆಲ್ಲ ಹಿಂದೂ ಧರ್ಮ ಅದು ಇದು ಅಂತ ಹೇಳೋದೇ ಬೇಡ. ಧರ್ಮಿಷ್ಠರು ಇವರೆಲ್ಲ, ಹಿಂದೂ ಮತ ಅಂತ ಎಳೆಯೋದು ಬೇಡ. ನೀವೀಗಲೂ ಕೂಡ ಈ ಮತದ ಸಂಕೋಲೆಗೆ ಸಿಲುಕಿಬಿಟ್ಟಿದ್ದೀರಿ. ಅದಕ್ಕೋಸ್ಕರ ನೀವು ಹೇಳಬೇಕಾದ್ರೆ ಈ ಅಂತರ್ಜಾತಿ ಅನ್ನೋದ್ರ ಜೊತೆಗೆ ಅಂತರ್ಮತೀಯ, ಒಂದು ವಿವಾಹದ ವಿಷಯದಲ್ಲಿ ಒಂದು ಗಂಡು ಹೆಣ್ಣು ತಾನು ಆರಿಸ್ಕೊಳ್ತಾರಲ್ಲ ಸಂಗಾತಿಯ ವಿಷಯದಲ್ಲಿ ಯಾವ ಅಡೆತಡೆ ಇರಬಾರ್ದು, ಜಾತಿ ಇರಲಿ, ಅಂತಸ್ತಿರಲಿ ಅಥವಾ ಧರ್ಮ ಇರಲಿ ಅಂತ ಒಂದು ಮಾತು ಹೇಳಿದಿದ್ರೆ ನನಗೆ ಭಾಳ ಹೆಮ್ಮೆ ಆಗ್ತಿತ್ತು. ಆದರೆ ನೀವು ಅನೇಕ ಸಾರಿ ಈ ನಡುವೆ ಅಂತೂ ಬಹಳ ಎಲ್ರಿಗೂ ಇಷ್ಟ ಆಗ್ತಿದ್ದೀರಿ, ಇನ್ನೂ ಅದನ್ನು ನೀವು ಬದಲಿಸ್ಕೊಳ್ತೀರಿ ಅಂದ್ಕೊಂಡಿದ್ದೀನಿ. ಅಟ್ the same time ನಾನು ವಯಸ್ಸಿನಲ್ಲೂ ಅಷ್ಟೇ, ಸಾಧನೆಯಲ್ಲೂ ಅಷ್ಟೇ, ನಿಮಗಿಂತಲೂ ವಿನಯದಿಂದ ಹೇಳ್ತಿಲ್ಲ ನಾನು, ನನಗೆ ಗೊತ್ತಿದೆ ನಿಮಗಿಂತಲೂ ಚಿಕ್ಕವನು ನಾನು. ಯಾಕೆಂದರೆ ನಿಮ್ಮ ಶ್ರಮವೇ ಅರಿಯದ ನಿಮ್ಮ ಬದುಕಿದೆಯಲ್ಲ, ಅದು ನಮಗೆಲ್ಲ ಮಾದರಿ. ನಾನು ಹೇಳಿರೋದ್ರಲ್ಲಿ ತಪ್ಪು ಅನಿಸಿದರೆ ನೀವು ಎಲ್ಲಾದರೂ ಯಾರ ಮೂಲಕ ಹೇಳಿಸಿದ್ರೂ ನನಗಿದಾಗತ್ತೆ, ಅಥವಾ ನೀನು ಮಾತಾಡಿರೋ ತಪ್ಪು ಅಂತ ಗಟ್ಟಿ ಧ್ವನಿಯಲ್ಲೂ ನೀವು ಹೇಳಬಹುದು. ನಮಸ್ಕಾರ ಸರ್.